ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಪ್ರೀತಿಪೂರ್ವಕ ಸ್ವಾಗತ. ಇವರಿಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ಕೇಳ್ಕೊಳ್ತೇನೆ. ಈ ದಿನದ ವಿಚಾರ ಧನ ಸಂಪಾದನೆ ಬಗ್ಗೆ. ಯಾವುದೇ ಮನುಷ್ಯ ಸುಖವಾಗಿ ಬಾಳಲು, ಯಾವುದೇ ಚಿಂತೆ ಇಲ್ಲದೆ ನೆಮ್ಮದಿಯಿಂದ ನಿದ್ರಿಸಲು ಮತ್ತು ತಾನು ಮತ್ತು ತನ್ನ ಕುಟುಂಬವನ್ನು ಸರಿಯಾದ ಮಾರ್ಗದಲ್ಲಿ ಮುನ್ನಡೆಸಿಕೊಂಡು ಹೋಗಲಿಕ್ಕೆ ಹಣ ಅತ್ಯವಶ್ಯಕವಾಗಿರುತ್ತೆ. ಈ ಹಣ ಗಳಿಕೆ ಯಾವುದರಿಂದ ಹೇಗೆ ಬರುತ್ತೆ ಅನ್ನೋದೇ ಈ ದಿನದ ವಿಚಾರ. ಹಣ ಗಳಿಕೆಗೆ ಮುಖ್ಯ ಕಾರಣ ಲಗ್ನದಿಂದ ದ್ವಿತೀಯಾಧಿಪತಿ. ಇಲ್ಲಿ ಒಂದು ಕುಂಡಲಿ ಬರೆದಿದ್ದೇನೆ. ಇದು ಮೇಷ ಲಗ್ನದ ಕುಂಡಲಿ. ಲಗ್ನ ಯಾವುದೇ ಇರ್ಬೋದು, ಲಗ್ನದಿಂದ ಎರಡನೇ ಮನೆ ಅಧಿಪತಿಯೇ ಧನ ಸಂಪಾದನೆಗೆ ಅತ್ಯಂತ ಮುಖ್ಯವಾದಂತಹ ಗ್ರಹವಾಗಿರುತ್ತೆ. ಮೇಷಲಗ್ನವಾದ್ದರಿಂದ ಶುಕ್ರ ಧನಾಧಿಪತಿ ಆಗ್ತಾನೆ, ಅವನೇ ಎರಡನೇ ಅಧಿಪತಿ. ಶುಕ್ರ ವೃಷಭ ಲಗ್ನವಾಗಿದ್ದಲ್ಲಿ ಬುಧ ದ್ವಿತೀಯಾಧಿಪತಿ ಆಗ್ತಾನೆ. ಮಿಥುನ ಲಗ್ನವಾಗಿದ್ದಲ್ಲಿ ಚಂದ್ರ ದ್ವಿತೀಯಾಧಿಪತಿ, ಚಂದ್ರ ಲಗ್ನವಾದಲ್ಲಿ ಸೂರ್ಯ ದ್ವಿತೀಯಾಧಿಪತಿ. ಈ ರೀತಿಯಲ್ಲಿ ಅಧಿಪತಿಗಳು ಲಗ್ನದಿಂದ ಎರಡನೇ ಮನೆಯ ಅಧಿಪತಿಗಳೇ ಧನಾಧಿಪತಿಗಳಾಗಿರ್ತಾರೆ. ಇಂತಹ ಧನಾಧಿಪತಿ ಲಗ್ನದಿಂದ ಯಾವ್ಯಾವ ಭಾಗದಲ್ಲಿ ಕುಳಿತಿದ್ದಾಗ ಯಾವ ರೀತಿಯ ಫಲಗಳನ್ನು ಕೊಡ್ತಾನೆ ಅನ್ನೋದನ್ನು ಹೀಗೆ ನಾನು ವಿವರಿಸ್ತಾ ಹೋಗ್ತೇನೆ. ನೀವೇ ಕಲ್ಪನೆ ಮಾಡ್ಕೊಳ್ತಾ ಹೋಗಿ. ದ್ವಿತೀಯಾಧಿಪತಿ ಲಗ್ನದಲ್ಲಿದ್ದಾಗ ತನ್ನ ಸ್ವಂತ ಶಕ್ತಿ ನಂಬಿ ಹಣ ಗಳಿಸಲಿಕ್ಕೆ ಅವರು ಶ್ರಮಿಸ್ತಾರೆ. ಕೆಲವೊಮ್ಮೆ ಮಂಕಾಗ್ಬಿಡ್ತಾರೆ, ಸೋಂಬೇರಿಗಳೂ ಆಗ್ತಾರೆ. ಹಣ ಗಳಿಸಲಿಕ್ಕೆ ಹಲವು ದಾರಿ ಅವರಿಗೆ ಗೊತ್ತಿದ್ದರೂ ಕೂಡ ಅದನ್ನು ಉಪಯೋಗಿಸಿಕೊಳ್ಳಲಿಕ್ಕೆ ಅಂಜ್ತಾರೆ. ಆದರೆ 50ನೇ ವಯಸ್ಸಿನ ನಂತರ ಅವರು ಹಣ ಗಳಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದು ಲಗ್ನದಲ್ಲಿದ್ದಾಗ ದ್ವಿತೀಯಾಧಿಪತಿ ನೀಡುವಂತಹ ಫಲ. ಇನ್ನು ದ್ವಿತೀಯಾಧಿಪತಿ ಲಗ್ನಾಧಿಪತಿ ಎರಡರಲ್ಲೇ ಇದ್ದಾಗ, ಲಗ್ನಾಧಿಪತಿ ಅಲ್ಲ, ದ್ವಿತೀಯಾಧಿಪತಿ ದ್ವಿತೀಯದಲ್ಲೇ ಇದ್ದಾಗ ಯಾವ ರೀತಿಯ ಹಣಕಾಸು ಆತನಿಗೆ ಲಭ್ಯ ಆಗುತ್ತೆ ಅಂತಂದರೆ, ವ್ಯವಹಾರ ಮಾಡುವುದರ ಮುಖಾಂತರ, ಬ್ಯಾಂಕಿಂಗ್ ಸೇವೆ ಮಾಡುವುದರಿಂದ, ಮಾತುಗಾರಿಕೆಯಿಂದ, ಆಹಾರ ಪದಾರ್ಥಗಳನ್ನು ವಿಕ್ರಯ ಮಾಡುವುದರ ಮುಖಾಂತರ, ಕುಟುಂಬದ ಸಹಾಯದಿಂದ ಧನ ಸಂಪಾದನೆ ಮಾಡಲಿಕ್ಕೆ ಹಲವು ದಾರಿಗಳು ಅವರಿಗೆ ಸಿಗ್ತವೆ. ಅದರಲ್ಲೂ ಬ್ಯಾಂಕಿಂಗ್ನಂತಹ ವ್ಯವಹಾರ ಇವರಿಗೆ ಅತ್ಯಂತ ಅಚ್ಚುಮೆಚ್ಚಾಗಿರುತ್ತೆ. ಆ ಹಣದಿಂದ ಅವರು ಇನ್ನಷ್ಟು ಹಣವನ್ನು ಗಳಿಸಲಿಕ್ಕೆ ಶ್ರಮಿಸ್ತಾರೆ. ಅದೇ ದ್ವಿತೀಯಾಧಿಪತಿ ಮೂರನೇ ಮನೆಯಲ್ಲಿ ಕುಳಿತಿದ್ದರೆ, ಮೂರನೇ ಮನೆಯಲ್ಲಿದ್ದಾಗ ಸ್ವತಃ ದುಡಿಮೆಗೆ ದಾರಿ ಹುಡುಕ್ತಾ ಇರ್ತಾರೆ. ಬಡವರಿಗೆ ಸಹಾಯ ಮಾಡುವುದರ ಮುಖಾಂತರವೂ ಅವರು ಧನ ಸಂಪಾದನೆ ಮಾಡ್ತಾರೆ. ಬರವಣಿಗೆ, ಕಮ್ಯುನಿಕೇಷನ್ನು, ಮುದ್ರಣ ಅಂದರೆ ಪ್ರಿಂಟಿಂಗು, ಕಂಪ್ಯೂಟರ್ ಪ್ರೋಗ್ರಾಮ್, ಸಣ್ಣ ತಿರುಗಾಟದಿಂದ ಇವರು ಹಣವನ್ನು ಗಳಿಸ್ತಾರೆ. ನಾಲ್ಕರಲ್ಲಿದ್ದಾಗ ಕೃಷಿಯಿಂದ, ವಾಹನದಿಂದ, ರೆಸ್ಟೋರೆಂಟ್ ಹೋಟೆಲ್ಗಳಿಂದ, ಬಾಡಿಗೆಯಿಂದ, ಅಂದರೆ ಇರುವಂತಹ ಮನೆಗಳನ್ನು ಬಾಡಿಗೆ ಕೊಟ್ಟು ಆ ಬಾಡಿಗೆ ಹಣದಿಂದ ಅವರು ಸಂಪಾದನೆಯನ್ನು ಮಾಡ್ತಾರೆ. ಜೊತೆಗೆ ತೋಟಗಾರಿಕೆಯಿಂದ ಹಾಗೂ ರಿಯಲ್ ಎಸ್ಟೇಟ್ ಬಿಸ್ನೆಸ್ಗಳಿಂದ ಅವರು ಧನ ಸಂಪಾದನೆಯನ್ನು ಮಾಡುವವರಾಗಿರುತ್ತಾರೆ. ಐದರಲ್ಲಿದ್ದಾಗ ಬುದ್ಧಿವಂತಿಕೆಯಿಂದ ಮತ್ತು ಹೆಚ್ಚಿನ ಶಿಕ್ಷಣ ಪಡೆಯುವುದರ ಮುಖಾಂತರ ಉನ್ನತ ಹುದ್ದೆಯನ್ನು ಪಡೆಯುವುದರಿಂದ ಅವರು ಹಣ ಸಂಪಾದನೆ ಮಾಡ್ತಾರೆ. ಟ್ಯೂಷನ್ ಕೂಡ ಹೇಳಿಕೊಡುವುದರ ಮುಖಾಂತರ ಹಣ ಸಂಪಾದನೆ ಮಾಡ್ತಾರೆ. ಐದರಲ್ಲಿರುವಂಥದ್ರಿಂದ ಕಲೆ, ಸಾಹಿತ್ಯ, ಷೇರು, ಜೂಜು, ಲಾಟರಿ ಇವುಗಳಿಂದ ಹಣ ಸಂಪಾದನೆ ಮಾಡ್ತಾರೆ. ಹಾಗೆ ಸಿನಿಮಾ, ನಾಟಕ, ಕಲಾರಂಗದಿಂದ ಅವರಿಗೆ ಧನ ಸಂಪಾದನೆ ಆಗುತ್ತೆ. ಆರೋಗ್ಯ ತಪಾಸಣೆಯಿಂದ ಕೂಡ ಅವರು ಹಣವನ್ನು ಗಳಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇನ್ನು ಆರರಲ್ಲಿದ್ದಾಗ, ಆರನೇ ಮನೆಯಲ್ಲಿದ್ದಾಗ ಟೆಕ್ನಿಕಲ್ ಕೆಲಸಗಳಿಂದ, ಸಾಲಗಳಿಂದ, ಸಾಲ ಕೊಡೋದು ತೆಗೆದುಕೊಳ್ಳೋದ್ರಿಂದ, ಮತ್ತು ಬಡ್ಡಿ ಆದಾಯದಿಂದ, ಬರುವಂತಹ ಬಡ್ಡಿಯ ಆದಾಯದಿಂದ, ಬಡ್ಡಿಗೋಸ್ಕರ ತುಂಬ ಹಪಾಪಿಸ್ತಾ ಇರ್ತಾರೆ. ಹೆಚ್ಚಿನ ಬಡ್ಡಿಗೋಸ್ಕರ ಅವರು ಹಣ ಕೊಟ್ಟು ಆ ಬಡ್ಡಿ ಹಣದಿಂದ ಧನ ಸಂಪಾದನೆ ಮಾಡ್ತಾರೆ. ಬ್ಯಾಂಕ್ ಸಾಲಗಳಿಂದ ಅವರು ಹಣವನ್ನು ಗಳಿಸ್ತಾರೆ. ಜೊತೆಗೆ ಸ್ಪರ್ಧೆಗಳಿಂದ, ಅಂದರೆ ಯಾವುದೇ ಸ್ಪರ್ಧೆಗಳಿರಲಿ, ಎಂತಹ ಸ್ಪರ್ಧೆಗಳಿರಲಿ, ಅವುಗಳಲ್ಲಿ ಭಾಗವಹಿಸುವುದರ ಮುಖಾಂತರ ಅದರಿಂದ ಹಣ ಸಂಪಾದನೆ ಮಾಡ್ತಾರೆ. ಜೊತೆಗೆ ಮೋಸ ಮಾಡೋದ್ರಿಂದಲೂ ಹಣವನ್ನು ಅವರು ಗಳಿಸ್ತಾರೆ. ಇದು ಆರನೇ ಮನೆಯಲ್ಲಿ ಕೂತಿದ್ದಾಗ ದ್ವಿತೀಯಾಧಿಪತಿ ಕೊಡುವಂತಹ ಫಲಗಳು. ಹಾಗೆ ಏಳರಲ್ಲಿದ್ದಾಗ ಹೆಂಗಸರ ಕಡೆಯಿಂದ ಇವರಿಗೆ ಧನ ಸಂಪಾದನೆ ಆಗುತ್ತೆ. ವ್ಯಾಪಾರದಿಂದ ಧನ ಸಂಪಾದನೆ ಮಾಡ್ತಾರೆ. ಕೊಡುಕೊಳ್ಳುವ ವ್ಯವಹಾರದಿಂದ ಇವರು ಹಣವನ್ನು ಗಳಿಸ್ತಾರೆ. ಹೆಂಡತಿಯಿಂದ ಅಥವಾ ಆಕೆ ತರುವ ವರದಕ್ಷಿಣೆಯಿಂದ, ಇನ್ಯಾವುದೋ ಮೂಲಗಳಿಂದ ಹಣ ಸಂಪಾದನೆ ಮಾಡ್ತಾರೆ.
ಟ್ಯೂಷನ್ ಮಾಡುವುದರ ಮುಖಾಂತರನೂ ಹಣವನ್ನು ಈ 7ರಲ್ಲಿದ್ದಾಗ ಆ ವ್ಯಕ್ತಿ ಹಣ ಗಳಿಸ್ತಾನೆ. ಇನ್ನು ಎಂಟರಲ್ಲಿದ್ದಾಗ ಟೆಕ್ನಾಲಜಿ ಕಡೆಯಿಂದ, ಜ್ಯೋತಿಷ್ಯದಿಂದ, ತಂತ್ರಗಾರಿಕೆಯಿಂದ, ವೈದ್ಯ ವೃತ್ತಿಯಿಂದ ಗುಪ್ತಧನ ಸಂಪಾದನೆಯನ್ನು ಇವರು ಮಾಡ್ತಾರೆ. ಗುಪ್ತ ನಿಧಿಗಳು ಇವರಿಗೆ ಸಿಗುವ ಅವಕಾಶಗಳು ಇರುತ್ತೆ. ಹಾಗೆ ಆಗಂತುಕವಾದಂತಹ ಕೆಲವು ಕೆಲಸ ಕಾರ್ಯಗಳಿಂದಲೂ ಕೂಡ ಇವರು ಹಣವನ್ನು ಸಂಪಾದನೆ ಮಾಡ್ತಾರೆ. 9ರಲ್ಲಿದ್ದಾಗ ಧರ್ಮದಿಂದ, ದೇವಸ್ಥಾನಗಳಿಂದ, ತಂದೆ ತಾಯಿಗಳಿಂದ, ತಂದೆಯಿಂದ, ದೂರ ಪ್ರಯಾಣದಿಂದ ಇವರು ಧನವನ್ನು ಸಂಪಾದನೆ ಮಾಡ್ತಾರೆ. 10ರಲ್ಲಿದ್ದಾಗ ಸರ್ಕಾರಿ ವೃತ್ತಿಯಿಂದ, ರಾಜಕೀಯದಿಂದ, ವ್ಯವಹಾರದಿಂದ, ವೈದ್ಯಕೀಯ ಸೇವೆಯಿಂದ, ಕಾನೂನು ಸಲಹೆ ನೀಡುವುದರಿಂದ ಮತ್ತು ಟೀಚಿಂಗ್ ಲೈನ್ ವೃತ್ತಿಯನ್ನು ಪಡೆಯುವುದರ ಮುಖಾಂತರ ಹಣವನ್ನು ಇವರು ಸಂಪಾದನೆ ಮಾಡ್ತಾರೆ. ಇನ್ನು 11ನೇ ಮನೆಯಲ್ಲಿದ್ದಾಗ ಅವರು ಯಾವ ಕೆಲಸ ಮಾಡಿದರೂ ಎಲ್ಲ ಕೆಲಸದಲ್ಲೂ ಅವರು ಲಾಭವನ್ನೇ ಕಾಣ್ತಾರೆ. ಹಣ ಸಂಪಾದನೆ ಅತ್ಯಂತ ಉನ್ನತ ಮಟ್ಟದಲ್ಲಿರುತ್ತೆ. ದ್ವಿತೀಯಾಧಿಪತಿ 11ರಲ್ಲಿರುವುದು ಅತ್ಯಂತ ಭಾಗ್ಯಕರವಾದಂತಹ ಸ್ಥಾನ. ಹಾಗಾಗಿ 11ರಲ್ಲಿದ್ದಾಗ ಆ ಮನುಷ್ಯ, ಆ ವ್ಯಕ್ತಿ ಯಾವುದೇ ಕೆಲಸ ಮಾಡಲಿ, ಎಲ್ಲ ಕೆಲಸದಲ್ಲೂ ಕೂಡ ಹಣ ಗಳಿಸುತ್ತಾನೆ ಇರ್ತಾರೆ. ಅವರಿಗೆ ಹಣದ ಹರಿವು ಅನ್ನೋದು ನಿಲ್ಲೋದೇ ಇಲ್ಲ. ಆ ರೀತಿಯಲ್ಲಿ ಹಣ ಸಂಪಾದನೆ ಮಾಡ್ತಾರೆ. ಇನ್ನು ಕೊನೆಯದಾಗಿ 12ರಲ್ಲಿದ್ದಾಗ ವಿದೇಶ ವ್ಯವಹಾರ ಮಾಡುವುದರ ಮುಖಾಂತರ, ಆಸ್ಪತ್ರೆಗಳ ಮೂಲಕ, ದೂರ ಪ್ರಯಾಣ ಮಾಡೋದ್ರ ಮುಖಾಂತರ, ಇಲ್ಲೂ ಕೂಡ ಜ್ಯೋತಿಷ್ಯದಿಂದಲೂ ಕೂಡ ಇವರು ಹಣವನ್ನು ಸಂಪಾದನೆ ಮಾಡ್ತಾರೆ. ಈ ಹಣ ಕೆಲವೊಮ್ಮೆ ಬರುವುದು ಹೋಗುವುದು ಆಗುತ್ತಾ ಇರುತ್ತೆ. ಆದರೂ ಕೂಡ ಅದರ ಮುಖಾಂತರವೇ ಹಣವನ್ನು ಇವರು ಸಂಪಾದನೆ ಮಾಡ್ತಾರೆ. ಇವಿಷ್ಟು ಧನಾಧಿಪತಿ 12 ಭಾವಗಳಲ್ಲಿದ್ದಾಗ ಕೊಡುವಂತಹ, ಯಾವ ಯಾವ ರೀತಿಯಲ್ಲಿ ಕೊಡ್ತಾನೆ ಅನ್ನುವಂತಹ ಒಂದು ಚಿಕ್ಕ ವಿಚಾರ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಪುನಃ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.